ಮೋದಿ ಸರ್ಕಾರದ ಗುಣಗಾನದಲ್ಲೇ ಸದಾ ಮೈಮರಿತ, ಮುಸ್ಲಿಂ ದ್ವೇಷವನ್ನ ಮೈಮೇಲೆ ಆವಾಹಿಸಿಕೊಂಡವರಂತೆ ಆಡ್ತಾ ವಿಪಕ್ಷಗಳ ವಿರುದ್ಧ ಸುಳ್ಳು ಸುದ್ದಿಗಳನ್ನೇ ಹರಡ್ತಾ ಇದ್ದ ಅರ್ನಬ್ ಗೋಸ್ವಾಮಿ ಪತ್ರಿಕೋದ್ಯಮದ ಹಳಿಗೆ ಮರಳಿದ್ದಾರ? ಇದು ನಿಜವೇ ಆಗಿದ್ದರೆ ಹೀಗಾಗೋಕೆ ಇಂಡಿಗೋ ವಿಮಾನಗಳು ಸಾವಿರಾರು ಸಂಖ್ಯೆಯಲ್ಲಿ ರದ್ದಾಗಬೇಕಾಯ್ತಾ? ಇದ್ದಕ್ಕಿದ್ದಂತೆ ಗೋಸ್ವಾಮಿ ಮೋದಿ ಸರ್ಕಾರವನ್ನ ಬೈತಿರೋದ್ರ ಹಿಂದಿರೋದು ಅವರ ನಿಜವಾದ ಆಕ್ರೋಶವೋ ಅಥವಾ ಬದಲಾಗಿರುವ ಸಂಪಾದಕೀಯ ಧೋರಣೆಯ ಒತ್ತಾಯವೋ? ಅರ್ನಬ್ ಗೋಸ್ವಾಮಿ ತಮ್ಮದೇ ನಿಯಮಿತ ವೀಕ್ಷಕರಿಗೂ ಅಚ್ಚರಿ ಮೂಡಿಸುವ ಹಾಗೆ ನಡ್ಕೊಂಡಿದ್ದಾರೆ. ಇಂಡಿಗೋ ವಿಮಾನಗಳು ರದ್ದಾಗಿ ದೇಶಾದ್ಯಂತ ವಿಮಾನ ಪ್ರಯಾಣಿಕರು ಹೈರಾಣಾದ ಸುದ್ದಿಯನ್ನ ಹಿಡ್ಕೊಂಡು ಅರ್ನಬ್ ಗೋಸ್ವಾಮಿ ಮೋದಿ ಸರ್ಕಾರದ ಮೇಲೆ ಮುಗಿಬಿದ್ದಿದ್ದಾರೆ. ಡಿಸೆಂಬರ್ ನಾಲ್ಕರ ಸಂಜೆಯ ತಮ್ಮ ಶೋನಲ್ಲಿ ಅವರು ಇಂಡಿಗೋ ವಿಮಾನಗಳ ತೀವ್ರ ವ್ಯತ್ಯಯದ ಬಗ್ಗೆ ಕೇಂದ್ರ ಸರ್ಕಾರವನ್ನ ನೇರವಾಗಿ ಗುರಿಯಾಗಿಸಿಕೊಂಡು ಮಾತಾಡಿದ್ರು. ರಿಪಬ್ಲಿಕ್ನಲ್ಲಿನ ಡಿಬೇಟ್ನಲ್ಲಿ ಅವರು ಇಂಡಿಗೋ ವಿಮಾನ ರದ್ದತಿಯಿಂದ ಉಂಟಾದ ತೀವ್ರ ಅಡಚಣೆ ಮತ್ತು ದೇಶದಲ್ಲಿನ ವಿಮಾನಯಾನ ಸ್ಥಿತಿಯ ಬಗ್ಗೆ ಫೋಕಸ್ ಮಾಡಿದ್ರು. ತೀಕ್ಷ್ಣ ದನಿಯಲ್ಲಿನ ಅವರ ಮಾತು ಹೆಚ್ಚು ವಿಮರ್ಶಾತ್ಮಕ ಅಂತ ಅನ್ಸುವಂತಿತ್ತು. ಮೋದಿ ಸರ್ಕಾರದ ಪರ ಅಂತ ಸಾಕಷ್ಟು ಸಮಯದಿಂದ ಟೀಕೆಗೆ ಒಳಗಾಗಿದ್ದ ಅರ್ನಬ್ ಇದ್ದಕ್ಕಿದ್ದಂತೆ ಬದಲಾದ ರೀತಿ ಅವರದ್ದೇ ವೀಕ್ಷಕರು ಅಚ್ಚರಿ ಪಡುವ ಹಾಗೆ ಇತ್ತು. ಇದು ನಿಜವಾಗಿಯೂ ಅವರಲ್ಲಿನ ಬದಲಾವಣೆನಾ ಅನ್ನೋ ಪ್ರಶ್ನೆ ಕೂಡ ಎದ್ದಿತ್ತು. ಕೇಂದ್ರ ಸರ್ಕಾರ ವಿಮಾನ ಪ್ರಯಾಣಿಕರನ್ನ ಸಂಪೂರ್ಣವಾಗಿ ನಿರಾಸೆಗೊಳಿಸಿದೆ ಅಂತ ಅರ್ನಬ್ ಹೇಳಿದ್ರು. ಪುಣೆ, ಅಹಮದಾಬಾದ್ ಮತ್ತು ಮುಂಬೈ ವಿಮಾನ ನಿಲ್ದಾಣಗಳಲ್ಲಿ ವಿಮಾನಗಳು ರದ್ದಾಗಿರೋದ್ರಿಂದ ಉಂಟಾದ ಅಸ್ತವ್ಯಸ್ತತೆ ಬಗ್ಗೆ ಅವರು ನಿಜವಾದ ದೃಶ್ಯಗಳನ್ನ ತೋರಿಸಿದ್ರು. ಪ್ರಯಾಣಿಕರ ದಟ್ಟಣೆ, ಉದ್ದನೆಯ ಸರತಿ ಸಾಲುಗಳು ಮತ್ತು ಕೆಲವು ಕಡೆ ಮೂಲಭೂತ ಸೌಕರ್ಯವೂ ಇಲ್ಲವಾಗಿ ನೆಲದ ಮೇಲೆ ಮಲಗಿದ್ದ ಪ್ರಯಾಣಿಕರನ್ನ ತೋರಿಸಿದ್ರು. ಮಕ್ಕಳೊಂದಿಗೆ ಅಥವಾ ವೃದ್ಧ ಪೋಷಕರೊಂದಿಗೆ ಯಾರಾದರೂ ಪ್ರಯಾಣ ಮಾಡ್ತಿದ್ರೆ ನಿಜಕ್ಕೂ ಇದು ಅತ್ಯಂತ ತೊಂದರೆದಾಯಕ ಸ್ಥಿತಿಯಾಗಿದೆ ಅಂತ ಅರ್ನಬ್ ಹೇಳಿದ್ರು. ಸರ್ಕಾರ ಆಗಾಗ್ಗೆ ವಾಯುಯಾನ ವಲಯವನ್ನ ಸುಧಾರಿಸಿದೆ ಅಂತ ಹೇಳ್ಕೊಳ್ಳುತ್ತೆ, ಆದ್ರೆ ಪ್ರಯಾಣಿಕರ ದೈನಂದಿನ ಅವಸ್ಥೆ ಬೇರೆಯದ್ದೇ ಕಥೆಯನ್ನ ಹೇಳುತ್ತೆ ಅನ್ನೋ ಅವರ ಮಾತು ಸರ್ಕಾರದ ವಿರುದ್ಧದ ನೇರ ದಾಳಿಯಾಗಿತ್ತು. ಸರ್ಕಾರ ನೀಡಿದ ಸಹಾಯ ಏನಿದ್ರೂ ಯಾರೋ ವ್ಯಕ್ತಿಗಳು ಮತ್ತು ಕಂಪನಿಗಳಿಗೆ ಲಾಭ ಮಾಡಿದೆಯೇ ಹೊರತು ಇಡೀ ವಲಯಕ್ಕೆ ಏನೂ ಆಗಿಲ್ಲ ಅಂತ ಅವರು ಟೀಕಿಸಿದ್ರು. ಮೂರು ದಿನಗಳ ಡೇಟಾವನ್ನ ಗೋಸ್ವಾಮಿ ಹೈಲೈಟ್ ಮಾಡಿದ್ರು. ಇಂಡಿಗೋ ನವೆಂಬರ್ನಲ್ಲಿ ಸಾವಿರದ ಇನ್ನೂರ ಮೂವತ್ತೆರಡು ವಿಮಾನಗಳನ್ನ ರದ್ದುಗೊಳಿಸಿದೆ ಅಂತ ಹೇಳಿದ್ರು. ರದ್ದತಿಗೆ ಕಾರಣಗಳನ್ನ ಅವರು ವಿವರಿಸಿದ್ರು. ಸಿಬ್ಬಂದಿ ಮತ್ತು ಎಫ್ಡಿಟಿಎಲ್ ನಿರ್ಬಂಧಗಳ ಪರಿಣಾಮವಾಗಿ ಏಳ್ನೂರ ಐವತ್ತೈದು ವಿಮಾನಗಳು ರದ್ದಾಗಿವೆ ಅಂತ ಹೇಳಿದ್ರು. ಇನ್ನೂರ ಐವತ್ತೆಂಟು ವಿಮಾನಗಳು ವಾಯು ಪ್ರದೇಶ ಮತ್ತು ವಿಮಾನ ನಿಲ್ದಾಣದ ನಿರ್ಬಂಧಗಳಿಂದಾಗಿ ರದ್ದಾಗಿವೆ ಅಂತ ಹೇಳಿದ್ರು. ತೊಂಬತ್ತೆರಡು ವಿಮಾನಗಳು ಸಂಚಾರ ನಿಯಂತ್ರಣ ವ್ಯವಸ್ಥೆಯಲ್ಲಿನ ವೈಫಲ್ಯಗಳಿಂದಾಗಿ ರದ್ದಾಗಿದ್ರೆ ನೂರ ಇಪ್ಪತ್ತೇಳು ವಿಮಾನಗಳು ಇತರ ಕಾರಣಗಳಿಗಾಗಿ ರದ್ದಾಗಿವೆ ಅಂತ ಮಾಹಿತಿ ಕೊಟ್ಟರು. ಭಾರತದಲ್ಲಿ ಪ್ರಯಾಣಿಕರನ್ನ ಬಹುತೇಕ ಕಡೆಗಣಿಸಲಾಗತ್ತೆ ಮತ್ತು ಈ ದೇಶದಲ್ಲಿ ಮಾತ್ರ ಇಂತಹ ದೊಡ್ಡ ಪ್ರಮಾಣದಲ್ಲಿ ವಿಮಾನಗಳು ರದ್ದಾಗತ್ತೆ ಅಂತ ಅವರು ಹೇಳಿದ್ರು. ಏರ್ ಇಂಡಿಯಾ ಮತ್ತು ಇಂಡಿಗೋ ಒಟ್ಟಾಗಿ ವಾಯುಯಾನ ಮಾರುಕಟ್ಟೆಯ ಶೇಕಡ ತೊಂಬತ್ತೊಂದು ಪಾಯಿಂಟ್ ಐದರಷ್ಟನ್ನ ನಿಯಂತ್ರಿಸುತ್ತೆ ಅನ್ನೋ ಲೆಕ್ಕ ಕೊಟ್ಟರು. ಅಕಾಸ ಮತ್ತು ಸ್ಪೈಸ್ ಜೆಟ್ನಂತಹ ಇತರ ಕಂಪನಿಗಳಿಗೆ ಒಂದು ಸಣ್ಣ ಪಾಲನ್ನ ಮಾತ್ರ ಬಿಡಲಾಗಿದೆ ಅಂತ ಅವರು ಹೇಳಿದ್ರು. ಇದರ ಪರಿಣಾಮವಾಗಿ ದೊಡ್ಡ ಎರಡು ವಿಮಾನಯಾನ ಕಂಪನಿಗಳು ಮನಸ್ಸಿಗೆ ಬಂದಂತೆ ಬೆಲೆಗಳನ್ನ ನಿರ್ಧರಿಸಲು ಮತ್ತು ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ಳೋಕೆ ಅವಕಾಶ ಮಾಡಿದೆ ಅಂತ ಟೀಕಿಸಿದ್ರು. ಅವು ಬೆಲೆಗಳನ್ನ ನಿಗದಿಪಡಿಸಬಹುದು, ಪ್ರಯಾಣಿಕರನ್ನ ಹಿಂಸಿಸಬಹುದು ಮತ್ತು ಅವು ವಿಮಾನ ಅಪಘಾತಗಳಿಗೂ ಹೊಣೆ ಹೊರೋದಿಲ್ಲ ಅಂತ ಅರ್ನಬ್ ಹೇಳಿದ್ರು. ಸರ್ಕಾರ ಏಕಸ್ವಾಮ್ಯವನ್ನ ವಿರೋಧಿಸೋದಾಗಿ ಹೇಳ್ತಿದ್ರೆ ಇದಕ್ಯಾಕೆ ಅವಕಾಶ ಮಾಡಿಕೊಡ್ಲಾಗಿದೆ ಅಂತ ಗೋಸ್ವಾಮಿ ಪ್ರಶ್ನೆ ಮಾಡಿದ್ರು. ಇತ್ತೀಚಿನ ವಿಮಾನ ಅಪಘಾತದ ನಂತರ ಸರ್ಕಾರ ಏರ್ ಇಂಡಿಯಾವನ್ನ ಹೊಣೆಗಾರನನ್ನಾಗಿಸಿದೆಯಾ ಅನ್ನೋ ಪ್ರಶ್ನೆಯನ್ನೂ ಅವರು ಎತ್ತಿದ್ರು. ನಾನಂತೂ ಹಾಗಂತ ನಂಬೋದಿಲ್ಲ ಅಂತ ಕೂಡ ಅವರು ಸರ್ಕಾರಕ್ಕೆ ಟಾಂಗ್ ಕೊಟ್ರು. ಮೋದಿ ಸರ್ಕಾರ ಏಕಸ್ವಾಮ್ಯವನ್ನ ಇಷ್ಟಪಡೋದಿಲ್ಲ ಅಂತ ಹೇಳಲಾಗಿದೆ, ಆದ್ರೆ ನಾನು ಅದನ್ನ ಒಪ್ಪೋದಿಲ್ಲ. ಹಲವರು ಏಕಸ್ವಾಮ್ಯ ಹೊಂದಿರೋದು ಕಾಣ್ತಿದೆ ಅಂತ ಅವರು ಹೇಳಿದ್ರು. ಏರ್ ಇಂಡಿಯಾ ವಾಯುಯಾನಕ್ಕೆ ಯೋಗ್ಯವಲ್ಲದ ವಿಮಾನಗಳನ್ನ ನಿರ್ವಹಿಸ್ತಿದೆ ಅಂತ ಕೂಡ ಅವರು ಆರೋಪಿಸಿದ್ರು. ಅಷ್ಟಿದ್ದು ಯಾವುದೇ ಗಂಭೀರ ಕ್ರಮ ಕೈಗೊಳ್ಳಲಾಗಿಲ್ಲ ಅಂತ ಆಕ್ಷೇಪಿಸಿದ್ರು. ಅಂತಹ ಅವಘಡಗಳ ನಂತರ ನಾಗರಿಕ ವಿಮಾನಯಾನದ ಉಸ್ತುವಾರಿ ವಹಿಸಿರುವ ಯಾವುದೇ ಸಚಿವರನ್ನ ತೆಗೆದುಹಾಕಲಾಗ್ತಿಲ್ಲ, ಆದ್ರೆ ಇಲ್ಲಿ ಏನೂ ಆಗಿಲ್ಲ ಅಂತಾನೂ ಟೀಕಿಸಿದ್ರು. ಆ ಮಂತ್ರಿ ಹೊಣೆ ಹೊರೋದಿಲ್ಲ ಮತ್ತು ಕೇಂದ್ರ ಸರ್ಕಾರ ಅದರ ಬಗ್ಗೆ ಯಾಕೆ ತಲೆ ಕೆಡಿಸಿಕೊಳ್ತಿಲ್ಲ ಅಂತ ಪ್ರಶ್ನಿಸಿದ್ರು. ಯಾಕಂದ್ರೆ ಅವರು ಮೈತ್ರಿ ಪಕ್ಷವಾಗಿರುವ ಟಿಡಿಪಿಯವರು ಎನ್ನುವ ಮೂಲಕ ಸರ್ಕಾರಕ್ಕೆ ಅರ್ನವ್ ಮತ್ತೊಂದು ಏಟ್ ಕೊಟ್ರು. ಆಪರೇಷನ್ ಸಿಂಧೂರ್ ನಂತರ ಏರ್ ಇಂಡಿಯಾ ಸರ್ಕಾರದ ಬೆಂಬಲ ಪಡಿತಾನೆ ಇದೆ, ಅಂತಹ ಬೆಂಬಲದಲ್ಲಿ ನಷ್ಟಗಳಿಗೆ ಪರಿಹಾರವೂ ಸೇರಿದೆ ಅಂತ ಅವರು ಹೇಳಿದ್ರು. ವಿಮಾನಯಾನ ಸಂಸ್ಥೆಯನ್ನ ಬೆಂಬಲಿಸಲು ಸಾರ್ವಜನಿಕ ಹಣವನ್ನ ಯಾಕೆ ಬಳಸಬೇಕು ಅಂತ ಗೋಸ್ವಾಮಿ ಪ್ರಶ್ನೆ ಮಾಡಿದ್ರು. ವಿಜಯ್ ಮಲ್ಯ ಅವರು ಮನಮೋಹನ್ ಸಿಂಗ್ ಸರ್ಕಾರದಿಂದ ಸಹಾಯ ಕೋರಿದ್ದನ್ನ ಆಗ ಹಗರಣ ಅಂತ ಹಣೆಪಟ್ಟಿ ಕಟ್ಟಲಾಗಿತ್ತು ಅಂತ ನೆನಪಿಸಿದ್ರು. ವಿಮಾನ ವಿಳಂಬ, ಹಠಾತ್ ರದ್ದತಿ ಮತ್ತು ಪರಿಹಾರದ ಕೊರತೆಯಿಂದಾಗಿ ಪ್ರಯಾಣಿಕರು ಬಳಲ್ತಿದ್ದಾರೆ ಅಂತ ಗೋಸ್ವಾಮಿ ಹೇಳಿದ್ರು. ಸುರಕ್ಷತೆ ಮತ್ತು ಕಾರ್ಯಾಚರಣೆಯ ಮಾನದಂಡಗಳನ್ನ ಜಾರಿಗೊಳಿಸ್ತಿಲ್ಲ ಅಂತ ಹೇಳುವ ಮೂಲಕ ಅವರು ಡಿಜಿಸಿಎಯನ್ನ ಟೀಕಿಸಿದ್ರು. ಪ್ರಧಾನಮಂತ್ರಿ ಕಚೇರಿ ಯಾಕೆ ಮಧ್ಯಪ್ರವೇಶ ಮಾಡಲಿಲ್ಲ ಅಂತಾನೂ ಅವರು ಪ್ರಶ್ನೆ ಮಾಡಿದ್ರು. ರಿಪಬ್ಲಿಕ್ ಈ ವಿಷಯಗಳ ಬಗ್ಗೆ ಹಲವು ಬಾರಿ ಹೇಳಿದೆ ಮತ್ತು ಏರ್ ಇಂಡಿಯಾ ಇತರ ಚಾನೆಲ್ಗಳಿಗೆ ಮಾತ್ರ ಸಂದರ್ಶನ ಮತ್ತು ಜಾಹೀರಾತುಗಳನ್ನ ನೀಡತ್ತೆ ಅಂತಾನೂ ಅವರು ಹೇಳಿದ್ರು. ವಾಯುಯಾನ ಅವ್ಯವಸ್ಥೆಯ ಬಗ್ಗೆ ಚರ್ಚಿಸಲು ಮತ್ತು ಭಾರತದಲ್ಲಿ ಏಕಸ್ವಾಮ್ಯ ಅಥವಾ ಎರಡೇ ಕಂಪನಿಗಳ ಆಟಕ್ಕೆ ಅವಕಾಶ ಇರಬೇಕಾ ಅನ್ನೋದನ್ನ ಪರಿಶೀಲಿಸುವಂತೆ ಅವರು ಸಂಸತ್ತನ್ನ ಒತ್ತಾಯಿಸಿದ್ರು. ನಾನಿದನ್ನ ಹೇಳೋದ್ರಿಂದ ಸರ್ಕಾರಕ್ಕೆ ಅಸಮಾಧಾನವಾಗತ್ತೆ ಅಂತ ನನಗೆ ಗೊತ್ತು, ಆದ್ರೆ ಈ ದೇಶದ ಜನರ ಪರವಾಗಿ ಯಾರಾದ್ರೂ ಮಾತಾಡಬೇಕಿದೆ ಅಂತ ಅವರು ಹೇಳಿದ್ರು. ಹೀಗೆ ಗೋಧಿ ಮೀಡಿಯಾ ಮುಖ್ಯಸ್ಥ ಎಂಬ ಟೀಕೆಗೆ ಸತತ ತುತ್ತಾಗಿರುವ ಗೋಸ್ವಾಮಿ ನಾಗರಿಕ ವಿಮಾನಯಾನದ ಅವ್ಯವಸ್ಥೆ ಬಗ್ಗೆ ಮೋದಿ ಸರ್ಕಾರದ ಮೇಲೆ ಮಾಡಿದ ನೇರ ದಾಳಿ ಮಾಧ್ಯಮ ವಲಯದಲ್ಲಿ ಎಲ್ಲರ ಹುಬ್ಬೇರುವಂತೆ ಮಾಡಿರುವುದಂತೂ ನಿಜ. ಮಾತಿನ ನಡುವೆ ಅವರು ಜಾಹೀರಾತು ಸಿಕ್ತಿಲ್ಲ ಅಂತ ಹೇಳಿದ್ದನ್ನೂ ಗಮನಿಸಬೇಕು. ಯಾವ್ಯಾವುದೋ ಸಿಟ್ಟಿಟ್ಕೊಂಡು ಅರ್ನಬ್ ಗೋಸ್ವಾಮಿ ಈಗ ಈ ನೆಪದಲ್ಲಿ ಸರ್ಕಾರದ ಮೇಲೆ ಸಿಟ್ಟನ್ನ ಹೊರಹಾಕಿದ್ರ ಅಥವಾ ಇದು ಹೊಸ ಸಂಪಾದಕೀಯ ನಿಲುವಿನ ಪರಿಣಾಮನ? ನಿಜವಾಗಿಯೂ ಗೋಸ್ವಾಮಿ ಬದಲಾಗಿದ್ರೆ ಇಂಡಿಗೋ ವಿಮಾನ ಹಾರಾಟ ಯಥಾಸ್ಥಿತಿಗೆ ಬಂದ ನಂತರವೂ ಅರ್ನಬ್ ಅಬ್ಬರ ಮುಂದುವರಿಯತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.